ನಮಸ್ಕಾರ.
ನಮಸ್ಕಾರ.
ಮೊನ್ನೆ ಶಿರ್ಸಿಲ್ ನಡೆದ ಮೋದಿಯವರ ಸಮಾವೇಶದಲ್ಲಿ ತಾವು ಕೂಡ ಮೋದಿ ಸರ್ ಅವ್ರನ್ನ ಸ್ವಾಗತ ಮಾಡಿದ್ರಿ. ಮುಂಡಗೋಡು ಮಂಡಲ ವತಿಯಿಂದ ನೀವು ಉಸ್ತುವಾರಿ ಆಗಿದ್ರಿ ಅಂತ ನಾವು ನೋಡಿದ್ವಿ. ಹೇಗಿತ್ತು ಸರ್ ಇದು ನಿಮ್ಮದು ಒಂದು?
ಜಿಲ್ಲಾ ಭಾರತೀಯ ಜನತಾ ಪಕ್ಷದ ವತಿಯಿಂದ ನಮಗೊಂದು ಜವಾಬ್ದಾರಿ ಕೊಟ್ಟಿದ್ದರು. ನಮ್ಮ ಸಂಗಡಿಗರಿಗೆಲ್ಲರೂ ಸೇರಿಕೊಂಡು ಮೋದಿಯವರು ಬಂದಾಗ ಸ್ವಾಗತ ಮಾಡಿಕೊಂಡು ವೇದಿಕೆ ಕರ್ಕೊಂಬರ್ಬೇಕು ಮತ್ತು ಬೀಳ್ಕೊಡ್ಬೇಕಂತೇಳಿ. ಆ ಪ್ರಕಾರ ಮೋದಿಯವರು ಬಂದಾಗ ಸ್ವಾಗತ ಮಾಡಿದ್ವಿ. ಭಾಳ ಪ್ರೀತಿಯಿಂದ ಅಪ್ಕೊಂಡು ನಮ್ಮನ್ನೆಲ್ಲ ಪರಿಚಯ ಮಾಡಿಕೊಂಡ್ರು. ಅದಕ್ಕೆ ನಾವೆಲ್ಲ ಹೇಳಿದ್ವಿ, ಕ್ಷೇತ್ರದ ಹೇಗಿದೆ, ಹೀಗೆ ನಾವೆಲ್ಲ ಕೆಲಸ ಮಾಡ್ತಾಯಿದ್ದೀವಿ ಅಂತೇಳಿ. ನಮಗೆಲ್ಲ ಭಾಳ ಧೈರ್ಯ ತುಂಬಿದರು. ನೀವು ಒಳ್ಳೆ ರೀತಿಯಿಂದ ಕೆಲಸ ಮಾಡಿ, ನಿಮ್ಮ ಅಭ್ಯರ್ಥಿ ಮಾಡಿಸ್ರಿ, ನಿಮ್ಮ ಜಿಲ್ಲೆಗಿರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ನಿಮ್ಮ ಅಭ್ಯರ್ಥಿ ಮುಖ ನಮ್ಮ ಚುನಾಯಿತರಾಗಿ ಏನಾಗ್ತಾರಲ್ಲ ಕಾಗೇರಿ ಅವ್ರ ಕಡೆಯಿಂದ ಇಲ್ಲಿ ಜ್ವಲಂತ ಸಮಸ್ಯೆಗಳಿಗೆಲ್ಲ ಸ್ಪಂದಿಸಿ ಕೆಲಸ ಮಾಡೋಣ ಅಂತೇಳಿ ನಾವು ಒಂದು ಭರವಸೆ ಕೊಟ್ವಿ. 100ಕ್ಕೆ 100ರಷ್ಟು ಕಾಗೇರಿಯವ್ರನ್ನ ಆಯ್ಕೆ ಮಾಡಿ ನಿಮ್ಮ ಕೈ ಬಲಪಡಿಸೋದು ನಿಶ್ಚಿತ ಅಂತ ಹೇಳಿದಾಗ ಭಾಳ ಹರ್ಷಗೊಂಡು ನಮ್ಗೆ ಅಭಿನಂದನೆ ಸಲ್ಲಿಸಿ ಹೊರಟರು.
ಸರ್, ಕೆನರಾ ಭಾಗದಲ್ಲಿ ಸತತವಾಗಿ ತಾವು ಸಂಚಾರ ಮಾಡಿ ಪಕ್ಷದ ಪರ ಪ್ರಚಾರ ಮಾಡ್ತಾ ಇದ್ದೀರಾ.
ಹೌದು, ಇಲ್ಲ, ಭಾಳ ಒಳ್ಳೆ ವಾತಾವರಣ ಅದ.
ಹೇಗಿದೆ ಸರ್ ಇಲ್ಲಿ ವಾತಾವರಣ? ಹಾಂ,
ನಮ್ಮ ಏನು 8 ವಿಧಾನಸಭಾ ಕ್ಷೇತ್ರಗಳಲ್ಲಿ ನಾನು ಈಗಾಗಲೇ ಅಡ್ಡಾಡಿ ಬಂದಿದ್ದೀನಿ.
ಹಾಂ,
ಎಲ್ಲ ಕಡೆಯೂ ಸಹಿತ BJP ಪಕ್ಷದ ಅಲೆ ಅದ.
ಅಲ್ಲೇ.
ಅದರಲ್ಲಿ ಮುಂಡಗೋಡ ತಾಲೂಕಿನಲ್ಲಿ ಸ್ವಲ್ಪ ಗೊಂದಲ ಇತ್ತು. ಯಾಕಂದ್ರೆ ಶಾಸಕರು ಇಲ್ಲೇ ನ್ಯೂಟ್ರಲ್ ಆಗಿದ್ದಾರೆ. ಅವರ ಪುತ್ರನ ಕಾಂಗ್ರೆಸ್ಸಿಗೆ ಕಳಿಸಿ ನಮ್ಮ ಸಂಘಟನೆಯನ್ನು ಅವ್ರ ಪುತ್ರ ಹೊಡಿಲಿಕ್ಕೆ ನೋಡ್ದ. ಅದರ ಮತದಾರರು ನಮ್ಮ ಪರವಾಗಿ ಅದಾರ. ಟೋಟಲ್ ಜಿಲ್ಲೆಯಲ್ಲಿಯೇ ವಾತಾವರಣ ಭಾಳ ಚೆನ್ನಾಗದ. ನನ್ನೊಂದು ಇವತ್ತಿನ ಲೆಕ್ಕಾಚಾರ ಪ್ರಕಾರ ಕನಿಷ್ಠ 1.5ರಿಂದ 2 ಲಕ್ಷ ಅಂತರ ಮತದಿಂದ ನಮ್ಮ ಅಭ್ಯರ್ಥಿಯಾದಂಥ ವಿಶ್ವೇಶ್ವರ ಕಾಗೇರಿ ಅವರು ಆಯ್ಕೆ ಆಗೋದು 100ಕ್ಕೆ 100ರಷ್ಟು ಖಚಿತ.
ಓಕೆ ಸರ್, ಧನ್ಯವಾದಗಳು ಸರ್.
Thank you.
Okay.